ನನ್ನ ಹೆಸರು ಸಂತೋಷ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸೈಪ್ರಾ ಶಾಲೆ, ಚಿಕ್ಕ ಸಿಂದೋಗಿ. ಕರ್ನಾಟಕದಷ್ಟೇ ಪ್ರಾಚೀನ ಚಾರಿತ್ರಿಕ ಹಿನ್ನೆಲೆ ಬೆಂಗಳೂರು ಈ ಭಾಗಕ್ಕಿದೆ. ಈ ಭಾಗವನ್ನು ಮೊದಲು ಆಳಿದ ಅರಸರೆಂದರೆ ಕೋಲಾಲಪುರವನ್ನು ಈಗಿನ ಕೋಲಾರ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ ಗಂಗರ ಮನೆತನದ ಅರಸರು. ಅವರ ಆಳ್ವಿಕೆ ಅಳಿದ ಮೇಲೆ ಈ ಪ್ರದೇಶವು ಚೋಳರ, ಹೊಯ್ಸಳರ, ವಿಜಯನಗರ, ಮರಾಠರ, ಮೈಸೂರು ಒಡೆಯರ ಮತ್ತು ವಿಜಯಪುರದ ಆದಿಲ್ ಶಾಹಿ ಮನೆತನದ ಅರಸರ ಆಳ್ವಿಕೆಗೆ ಬೆಳೆ ಒಳಗಾಯಿತು. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆ ಆಳ್ವಿಕೆ ನಡೆಸುತ್ತಿದ್ದರು. ಅವರಾಳುತ್ತಿದ್ದ ಪ್ರದೇಶವನ್ನು ಪಾಳೆಪಟ್ಟು ಎಂದು ಕರೆಯಲಾಗುತ್ತಿತ್ತು. ಈ ಪಾಳೆಗಾರರಿಗೆ ನಾಯಕರೆಂಬ ಹೆಸರಿತ್ತು. ಈ ಪಾಳೆಗಾರರು ವಿಜಯನಗರ ಅರಸರಿಗೆ ವಿಧೇಯರಾಗಿದ್ದರು. ಅವರಿಗೆ ಪಾಳೆಗಾರರು ಕಪ್ಪ ಮತ್ತು ಕಾಣಿಕೆ ನೀಡುತ್ತಿದ್ದರು. ಪ್ರಮುಖ ಪಾಳೆಪಟ್ಟುಗಳೆಂದರೆ ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮುಂತಾದವು. ಧನ್ಯವಾದಗಳು.
ನನ್ನ ಹೆಸರು ಸರಸ್ವತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕ ಸಿಂದೋಗಿ. ಬೆಂಗಳೂರಿನ ಪ್ರಮುಖ ದೇವಾಯ ದೇವಾಲಯಗಳು ಹೀಗಿವೆ. ದೊಡ್ಡ ಗಣಪತಿ ದೇವಾಲಯ, ಇದು ಹದಿನೆಂಟು ಅಡಿ ಎತ್ತರ, ಹದಿನಾರು ಅಡಿ ಅಗಲು. ಬೃಹನ್ ನಂದಿ ದೇವಾಲಯ, ಬಸವನಗುಡಿ, ಇದು ವರ್ಷಕ್ಕೆ ಒಂದು ಇಂಚು ಬೆಳೆಯುತ್ತದೆ ಎಂಬ ನಂಬಿಕೆ ಇದೆ. ಕವಿ ಗಂಗಾಧರೇಶ್ವರ ದೇವಾಲಯ, ಸಂಕ್ರಾಂತಿಯ ದಿನದಂದು ಸೂರ್ಯನ ಕಿರಣವು ನೇರವಾಗಿ ಶಿವಲಿಂಗಕ್ಕೆ ಬೀಳುತ್ತದೆ. ಇದರ ವಿಶೇಷ. ರಾಗಿ ಗುಡ್ಡ ಆಂಜನೇಯನ ದೇವಾಲಯ, ಕಾಡು ಮಲ್ಲೇಶ್ವರ ದೇವಾಲಯ, ಕ್ರಿಸ್ತಶಕ ಹದಿನಾರನೇ ಶತಮಾನದ್ದು. ಕೋತಿ ಕೋತಿ ವೆಂಕಟೇಶ್ವರ ದೇವಸ್ಥಾನ, ಬಸವನ ಬಸವನ ಶಂಕರಿ ದೇವ ದೇವಸ್ಥಾನ, ದೇವಿಯ ಮೂರ್ತಿಯು ಬಾದಾಮಿ ಚಾಲುಕ್ಯರ ಕಾಲದ್ದು ಎಂಬ ನಂಬಿಕೆ ಇದೆ. ಶ್ರೀ ಸೋಮೇಶ್ವರ ದೇವಾಲಯ, ಇದನ್ನು ಚೋಳರು ಕಟ್ಟಿಸಿದ್ದರೆಂಬ ನಂಬಿಕೆ ಇದೆ. ಧರ್ಮರಾಯ ದೇವಸ್ಥಾನ, ಇಸ್ಕಾನ್ ದೇವಸ್ಥಾನ, ಇಲ್ಲಿ ರಾಧಾಕೃಷ್ಣರ ಸುಂದರವಾದ ವಿಗ್ರಹವಿದೆ. ಧನ್ಯವಾದಗಳು.
ನನ್ನ ಹೆಸರು ವಿಶಾಲಾಕ್ಷಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಸಿಂದೋಗಿ. ಬೆಂಗಳೂರಿನ ಪ್ರಸಿದ್ಧ ಪ್ರವಾಸಿ ಸ್ಥಳಗಳು ಹೀಗಿವೆ. ಒಂದನೇದು ವಿಧಾನಸೌಧ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತರಾಯನವರ ಅಧಿಕಾರಾವಧಿಯಲ್ಲಿ ನಿರ್ಮಾಣವಾಗಿದೆ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿ ಎಂದು ಹೇಳಬಹುದು. ಎರಡನೇದು ಕಪ್ಪನ್ ಕಬ್ಬನ್ ಪಾರ್ಕ್. ಇದು ಮುನ್ನೂರು ಎಕರೆಯಷ್ಟು ವಿಸ್ತಾರವಾದ ಪಾರ್ಕ್ ಇದೆ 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 ಇದು ಆಗಿದೆ. ಮೂರನೇದು ವಿಶ್ವೇಶ್ವರಯ್ಯ ಮ್ಯೂಸಿಯಂ. ಇದು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ನಿರ್ಮಾಣವಾದ ವಸ್ತು ಸಂಗ್ರಹಾಲಯವಾಗಿದೆ. ನಾಲ್ಕನೇದು ನೆಹರು ತಾರಾಲಯರು. ಇದು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮಾತಿ ಮಾಹಿತಿ ನೀಡುವ ಇದನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪನೆ ಮಾಡಲಾಯಿತು. ಐದನೇದು ಬೆಂಗಳೂರು ಅರಮನೆ, ಹದಿನೆಂಟುನೂರ ಅರವತ್ತೆರಡರಲ್ಲಿ ನಿರ್ಮಾಣವಾಗಿದೆ. ಐದನೇ ಆರನೇದು ಇಸ್ಕಾನ್ ಟೆಂಪಲ್ ಹತ್ತೊಂಬತ್ತು ನೂರ ಎಪ್ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನಿರ್ಮಿಸಲಾಗಿದೆ. ಇದು ರಾಧಾಕೃಷ್ಣನ ಸುಂದರ ದೇವಾಲಯ ದೇವ ದೇವಾಲಯವಾಗಿದೆ. ಏಳನೇದು ಟಿಪ್ಪು ಸುಲ್ತಾನ ತುಂಬಾ ಪ್ಯಾಲ್ ಪ್ಯಾಲ್ಸಿನ್. ಇದನ್ನು ಟಿಪ್ಪು ಟಿಪ್ಪುವಿನ ಕಾಲಯ ಟಿಪ್ಪುವಿನ ಕಾಲದಾಗಿದೆ. ಎಂಟನೇದು ಅಲ ಅಲಸುಮ ಹಲಸೂರು ಕೆರೆ. ಬೆಂಗಳೂರಿನ ಅತ್ಯಂತ ಹಳೆಯ ಕೆರೆ ಇದಾಗಿದೆ. ಧನ್ಯವಾದಗಳು.
ನನ್ನ ಹೆಸರು ಸಹನಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕ ಸಿಂದೋಗಿ. ಇನ್ನುಳಿದ ಬೆಂಗಳೂರಿನ ಪ್ರೇಕ್ಷಣೀಯ ಸ್ಥಳಗಳೆಂದರೆ ಕಮರ್ಷಿಯಲ್ ಸ್ಟ್ರೀಟ್, ಇದು ವ್ಯಾಪಾರಿ ಸ್ಥಳವಾಗಿದೆ. ಸ್ನೋ ಸಿಟಿ, ಇದು ಜೆ ಸಿ ನಗರದಲ್ಲಿರುವ ಪ್ರೇಕ್ಷಣೆ ಪ್ರೇಕ್ಷಣೀಯ ಸ್ಥಳವಾಗಿದೆ. ಲಾಲ್ ಬಾಗ್ ಬೆಂಗಳೂರಿನ ಪ್ರಮುಖ ಆಕರ್ಷಣೆ ಇದಾಗಿದೆ. ಎರಡುನೂರ ನಲವತ್ತೈದರ ವಿಸ್ತೀರ್ಣದಲ್ಲಿ ಈ ಗಾರ್ಡನ್ ಇದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಗ್ಲಾಸ್ ಹೌಸನ್ನು ಇಲ್ಲಿ ನಿರ್ಮಿಸಲಾಗಿದೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನ, ಇಲ್ಲಿ ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳನ್ನು ನೋಡಬಹುದಾಗಿದೆ. ನಂದಿ ಹಿಲ್ಸ್, ಇಲ್ಲಿನ ಸೂರ್ಯನ ನೋಡಲು ಮನೋಹರವಾಗಿದೆ. ವಂಡರ್ಲಾ, ಇದು ಕುಟುಂಬ ಸಮೇತವಾಗಿ ಮನೋರಂಜನೆಯನ್ನು ಪಡೆಯಬಹುದಾಗಿದೆ ಸ್ಥಳವಾಗಿದೆ. ಬೆಂಗಳೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರವಿದೆ. ಧನ್ಯವಾದಗಳು.